ಆನುಮಲೆ ಜೇನುಮಲೆ ಗುಂಜುಮಲೆ ಗುರುಗುಂಜುಮಲೆ ಎಪ್ಪತ್ತೇಳು ಮಲೆಯಲ್ಲಿ ತಪ್ಪದೆ ನಲಿದು ನಾಟ್ಯವಾಡುವಂತ ನಮ್ಮ ಅಪ್ಪಾಜಿ ಮುದ್ದು ಮಾದೇವನ ಪಾದಕ್ಕೊಂದ್ಸಲ ಉಗೇನ್ರಪ್ಪೋ ಉಘೇ ಉಘೇ.
Hi guys, welcome back to my new vlog. ನಾನು ನಿಮ್ಮ ಮನೆ ಮಗ Nithiachar.
ನಾನು ನಿಮ್ಮವನು, ನಿಮ್ಮ ಮನೆ ಮಗನು, ನಾನು ನಿಮ್ಮವನು, ನಿಮ್ಮ ಮನೆಯವನು.
ಗೈಸ್, ನೀವೆಲ್ಲ ನೋಡ್ತಿರೋ ಹಾಗೆ ಫೆಬ್ರವರಿ ಇಪ್ಪತ್ತಾರು ಮಹಾಶಿವರಾತ್ರಿ. ಆ ಶಿವರಾತ್ರಿ ಕಾರಣ ಲೈಕ್ ಮಾದಪ್ಪನ ಬೆಟ್ಟಕ್ಕೆ ಎಲ್ಲರೂ ಪಾದಯಾತ್ರೆ ಹೋಗ್ತಾರೆ. ಅದೇ ಥರ ನಾವು ಎರಡು ವರ್ಷದಿಂದ ಹೋಗ್ತಾ ಇದೀವಿ, ಇದು ಮೂರನೇ ವರ್ಷ. ನನ್ನ ಜೊತೆಗೆ ವ್ಲಾಗ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ದೀನಿ. ನೋಡೋಣ ಅಲ್ಲಿ ಎಷ್ಟು ಜನ ಬರ್ತಾರೆ, ಹೇಗೆ ಬರ್ತಾರೆ ಎಲ್ಲ ತೋರಿಸ್ತೀನಿ ನಿಮಗೆ ಆ ವಿಡಿಯೋದಲ್ಲಿ, ಹಂಗೆ ನೋಡಿ ಮುಂದೆ. ಗೈಸ್, ನಾವು ಏಳಗಳ್ಳಿಗೆ ಬಂದಿದ್ದೀವಿ ಈಗ. ಈ ಏಳಗಳ್ಳಿಲಿ ಇಲ್ಲಿ ತಾಯಿ ಮುದ್ದಮ್ಮ ದೇವಸ್ಥಾನ ಇದು. ಇಲ್ಲಿ ದರ್ಶನ ಮಾಡಿ ನಾವು ಇಲ್ಲಿಂದ ಮಾದಪ್ಪನ ಬೆಟ್ಟಕ್ಕೆ ಪಾದಯಾತ್ರೆ ಶುರು ಮಾಡೋದು. ನಮ್ಮ ಗ್ಯಾಂಗ್ ಇಷ್ಟು ಜನ ನಾವು ಹೋಗ್ತೀವಿ, ಜೊತೆಗೆ ನಾನು. ಸುಮಾರು ಜನ ಹೋಗಿದ್ದಾರೆ ಆಲ್ರೆಡಿ, ಬರ್ತಿದ್ದಾರೆ ಇನ್ನ. ನೋಡೋಣ ಮುಂದೆ ಎಷ್ಟು ಜನ ಸಿಗ್ತಾರೆ ನಮಗೆ ಅಂತ ತೋರಿಸ್ತೀನಿ. ನಮ್ಮ ಹುಡುಗರು ಆಗ್ಲೇ ಸ್ಲೋ ಆಗ್ಬಿಟ್ಟವ್ರೆ ಯಾಕೋ. ಬರ್ರೋ,
ಪಾರ್ವ ಬೈತವ್ರೆ ಆಮೇಲೆ ಓಡ್ತಾರೆ.
ಇನ್ನ ಒಂದ್ ಕಿಲೋಮೀಟರ್ ಅಲ್ಲ, ಇನ್ನ ಅರ್ಧ ಕಿಲೋಮೀಟರ್ ಬರಲ್ಲ, ಆಗ್ಲೇ ಸುಸ್ತಾಗ್ಬಿಟ್ಟವ್ರೆ ಅವ್ರು.
ಏ ಆಮೇಲೆ ಬೋದಿದ್ ಗೀದಿದ್ದೆಲ್ಲ ಹಾಕ್ಬೇಡ ಬಂದೆ, ಏನೋ ಬೋದ್ಗಿದ್ದೆಲ್ಲ ಹಾಕ್ಬೇಡ ಆಮೇಲೆ.
ಆ ನಿನ್ ಬೋಧಿ ಇದೆಲ್ಲ ಹಾಕ್ತೀರಿ, ನೀನ್ ಏನ್ ಬೈದ್ರು ಹಾಕ್ತೀರಿ.
ಕಾಡ್ಗೆ ಹೋದಾಗ ನಾನು ಒಂದು ವಿಡಿಯೋ ಮಾಡ್ಬಿಡು, ನಾನು ಒಂದು ಹಾಡು ಹೇಳ್ಬಿಡ್ತೀನಿ. ಕಾಡು ನೋಡ
ಇವ್ನು ಹಾಡು ಹೇಳ್ತಾನ, ಸೈಡ್ಗೆ ಹೋಗ್ಬಿಟ್ಟು.
ಯಾವ
ಕಾಡು ನೋಡ
ಇವ್ನು ಹಾಡು ಹೇಳ್ತಾನ, ಸೈಡ್ಗೆ ಹೋಗ್ಬಿಟ್ಟು.
ಯಾವ್ದು ಗುರು?
ಹೇಳ್ತೀನಿ ಅಲ್ಲಿ,
ಈಗ ಹೇಳಿ ಇನ್ನೊಂದ್ಸಲಿ
ಅಲ್ಲಿ ಮುಂದೆ ಹೇಳ್ತೀನಿ ಬಾಯ್, ಈಗ ಬೇಡ, ಈಗ ತಾಪ್ಕೊಂಡ್ ಬರ್ತಾವ್ರೆ.
ಅವ್ನು ಹಾಡು ಹೇಳ್ತಾನಂತೆ.
ಹಾಡು ಗುರು, ಇನ್ನೊಂದ್ಸಲಿ ಜೋರಾಗಿ ಬೇಗ.
ಏ ಅದು ಹಂಗೆ ಬರಲ್ತಿದ್ರು ಅಲ್ಲಿ ಮುಂದೆ ಅಲ್ವಾ ಇರೋ ಅದನ್ನ ಆಕಸ್ಮಿಕ
ನಮ್ಗೆ ಹಿಂಗಿದ್ರೆ ಎಂಟರ್ಟೈನ್ಮೆಂಟ್, ನಡ್ಕೊಂಡು ಆರಾಮಾಗಿ ಹೋಗ್ಬೋದು. ಈ ಕ್ಯಾಮ್ರಾ ನೋಡ್ದೆ ಇಟ್ಕೆ ಹಿಂಸೆ ಆಗ್ಬಿಡ್ತದಲ್ಲ.
ಹ್ಮ್ ಇಲ್ಲ, ಈಗ ಈಗೆಲ್ಲ ಹೆಣ್ಮಕ್ಳೇನು ಇದ್ ಮಾಡಲ್ರು, ಇನ್ನ ಒಂಚೂರು ಇನ್ಸ್ಪೈ ಇದಾಯ್ತಾರೆ, ಓ ನಾನು ಅಷ್ಟೊಂದು ಚೆನ್ನಾಗಿದ್ದೀನ ಅಂತ.
ಇನ್ಸ್ಪೈರ್ ಆಯ್ತಾರೆ ಅಲ್ವಾ?
ನನಗೆ ಅಷ್ಟೊಂದು ಇಂಗ್ಲೀಷ್ ಬರಲ್ಲ, ಬೇಕಾದ್ರೆ ಹಿಂದಿ ಮಾತಾಡ್ತೀನಿ.
ಗೈಸ್, ನೀವು ನೋಡ್ಬೋದು ಇಲ್ಲಿ ಆಲ್ಮೋಸ್ಟ್ ಒಂದೂವರೆ ಕಿಲೋಮೀಟರ್ ಹತ್ತತ್ರ ಬಂದಿದ್ದೀವಿ. ಆದರೆ ಇಲ್ಲಿ ನೋಡಿ ಸುಮಾರು ಕಡೆ ಇಲ್ಲಿಂದ ಸ್ಟಾರ್ಟ್ ಆಗಿದೆ ಆಲ್ರೆಡಿ ಊಟ ಕೊಡ್ತಿದ್ದಾರೆ. ಸುಮಾರು ಕಡೆ ಇದೇ ಥರ ಕೊಡ್ತಾರೆ ಊಟ. ಯಾರಿಗೂ ಏನೂ ಪ್ರಾಬ್ಲಮ್ ಆಗಲ್ಲ. ನೀವು ವಾಟರ್ ಆಗಲಿ ಫುಡ್ ಆಗಲಿ ಯಾವ್ದ್ರದ್ದು ಏನೂ ತೊಂದರೆ ಆಗಲ್ಲ. ಉದ್ದಕ್ಕೂ ಕೊಡ್ತಿರ್ತಾರೆ, ಉದ್ದಕ್ಕೂ ವ್ಯವಸ್ಥೆ ಮಾಡಿರ್ತಾರೆ ಅದಕ್ಕೆ ಅಂತ. ಲೈಕ್ ಸ್ವಲ್ಪ ಉಳ್ಕೊಳ್ಳೋಕ್ಕೂ ಸ್ಟೇ ಮಾಡೋಕ್ಕೂ ಸ್ವಲ್ಪ ಶಾಮಿನೆಲ್ಲ ಹಾಕ್ಸಿ ಎಲ್ಲ ರೆಡಿ ಮಾಡಿರ್ತಾರೆ. ಜನಕ್ಕೂ ಹೋಗೋಕೆ ಯಾರಿಗೂ ಯಾವುದೇ ಥರ ತೊಂದರೆ ಕೊಡಲ್ಲ. ಗೈಸ್, ಆಲ್ಮೋಸ್ಟ್ ನಾವು ಅಲ್ಲಿ ಹೊರಟಾಗಿಂದ ಅದು ಬರ್ತಾ ನಮ್ಮ ಜೊತೆ ಆ ನಾಯಿ.
ಏ ನೀನ್ ಮುಂದಕ್ಕೆ ಹೋಗು, ಅದು ಹೋಯ್ತು.
ಅದನ್ನ ಎಲ್ಲಿ ಕರ್ಕೊಂಡ್ ಬಿಡೋದು ಅಂತ ಗೊತ್ತಿಲ್ಲ. ಈಗ ಫಾರೆಸ್ಟ್ ಮಧ್ಯದಲ್ಲಿ ಹೋದ್ರೆ ಪಾಪ ಅಟ್ಲೀಸ್ಟ್ ಅದು ಏನೂ ಇರಲ್ಲ ಅದಕ್ಕೆ.
ನೋಡಿ ನೋಡಿ, ಅದ್ರ ಅಣ್ಣ ಅದ್ರ ಅಣ್ಣ ಅದ್ರ ಅಣ್ಣ
ಊಟ ನಿಲ್ಸಿದ್ರೆ ಅದು ನಿಂತ್ಕೊಳ್ಳುತ್ತೆ. ಏ ನಿಂತ್ಕೊಡ್ರ ನಿಂತ್ಕೊಡ್ರ ಹಂಗೆ ನಿಂತ್ಕೊಡ್ರ ಒಂದ್ಸಲಿ ನೋಡಿ, ಅದು ನಿಂತ್ಕೊಳ್ಳುತ್ತೆ. ಏನ್ ಮಾಡೋದು, ನಾವ್ ಏನು ಮಾಡಿಲ್ಲ ಅದಕ್ಕೆ. ಎಲ್ಲಿದ್ರು ಕರ್ಕೋದಿಲ್ಲ, ಅದೇ ಬಂದಿದೆ. ಏ ಓ ಆ ಕಡೆ. ನಾನು ಹೇಳದ್ನಲ್ಲ ಅವಾಗ ಅಲ್ಲಿ ಎಲ್ಲ ಉದ್ದಕ್ಕೂ ಕೊಡ್ತಿರ್ತಾರೆ ಅಂತ. ನೋಡಿ ಏನ್ ಬೇಕು ಕೊಡ್ತಿರ್ತಾರೆ, ಬಿಸ್ಕೆಟ್ ಆಗ್ಲಿ, ನೀರು. ಅಣ್ಣ ಯಾವ ಊರಣ್ಣ?
ತುಮಕೂರು.
ತುಮಕೂರಿಂದ ಬಂದಿದ್ದೀರಾ? ಇವತ್ತೇನ ಬಂದಿರೋದು?
ಹಾ, ಇವತ್ತು.
ಓಕೆ,
ಬಿಸ್ಕೆಟ್ ಇದೆ, ಬಿಸ್ಕೆಟ್ ಹಾಕ್ರೋ ಅದಕ್ಕೆ ಇನ್ನೊಂದು ಯಾರು
ನೋಡ್ಬೋದು ಬಾಳೆಹಣ್ಣು, ಬಿಸ್ಕೆಟು, ನೀರು ಎಲ್ಲ ಕೊಡ್ತಿದ್ದಾರೆ ಅವರು. ನೋಡಿದ್ರಲ್ಲ ಆಲ್ಮೋಸ್ಟ್ ಲೈಕ್ ತುಮಕೂರಿಂದ ಬಂದು ಕೊಡ್ತಿದ್ದಾರೆ, ಎಲ್ಲೆಲ್ಲಿಂದನೋ ಬಂದು ಕೊಡ್ತಾರೆ. ಇಲ್ಲಿ ಅನ್ನದಾನ ಮಾಡೋದಕ್ಕೆ ತುಂಬಾ ಜನ ಕಾಯ್ತಿರ್ತಾರೆ, ಇಲ್ಲಿ ತುಂಬಾ ಕಡೆಯಿಂದ ಬಂದು ಕೊಡ್ತಾರೆ. ನೋಡ್ಬೋದು ನೀವು ಇಲ್ಲಿ. ನೋಡಿ ಇಲ್ಲಿ ಏನೋ ರೆಡಿ ಮಾಡ್ತಿದ್ದಾರೆ ಆಲ್ರೆಡಿ. ಲೈಕ್ ಎಲ್ಲ ಮಜ್ಜಿಗೆ ಪಾನಕ ಏನೋ ರೆಡಿ ಮಾಡ್ತಿದ್ದಾರೆ ಅನ್ಸುತ್ತೆ ಇಲ್ಲಿ ಮೋಸ್ಟ್ಲಿ. ನೋಡ್ಬೋದು ಇದೊಂಥರ ಮೂರು ದಿವಸ ನೋಡಿ. ನಮ್ಮ ಜೊತೆಲಿ ಬರ್ತಾ ಇದ್ದ ನಾಯಿಗೆ ನೀರು ದಾವ ಆಗ್ಬಿಟ್ಟಿತ್ತೆ ಅನ್ಸುತ್ತೆ ಮೋಸ್ಟ್ಲಿ. ನಮ್ಮ ಹುಡುಗರು ನೀರು ಕುಡಿಸ್ತಾವ್ರೆ. ಓ ನೀರು ದಾವ ಆಗಿದೆ ಅದಕ್ಕೆ ಪಾಪ. ಹ್ಮ್ ಈಗ ಹೋಗುತ್ತೆ ಅದು ಅನ್ಕೊಳತ್ತೆ ಮೋಸ್ಟ್ಲಿ. ಈಗ ಹೋಗುತ್ತೆ ಬಿಡು ಅದು, ಅದು ಬರಲ್ಲ ಈಗ ಅದು.
ಇವ್ ನಮ್ ಜೊತೆ ಅಂತಾನೆ ಬಂದಿದ್ದು ಕಾರಲ್ಲಿ.
ನಮ್ ಜೊತೆನೆ ಬಂದಿದ್ದು.
ಏನ್ ಗುದ್ದಾಡಿ ಕಾಯ್ತಲ್ಲ ಇದು.
ಯಾಕೆ
ಇವರಿಬ್ರು ಕತ್ಕೊಂಡ್ರೆ ನಾವು ಇವತ್ ಸಂಗಮಕ್ಕೆ ಹೋಗಲ್ಲ, ನಾಳೆ ಹೋಯ್ತೀವಿ.
ಸಾಕು ಬರ್ರೋ. ಎರಡೂವರೆ ಕಿಲೋಮೀಟರ್ ಬಂದಿದ್ದೀವಿ almost. Sangama entry gate check post, Sangam forest entry ಆಗ್ತದೆ ಈಗ ಚೆಕ್ ಪೋಸ್ಟಿಗೆ. ಮಾದಪ್ಪನ ಪಾದಯಾತ್ರೆಗೆ ಸುಸ್ವಾಗತ ಅಂತ ಹಾಕಿದ್ದಾರೆ ಅಲ್ಲಿ. ಎಲ್ಲಿಂದ ಬರ್ತಾರಣ್ಣ ನೀವು?
ಬೆಂಗಳೂರು.
ಬೆಂಗಳೂರಿಂದ. ಯಾವತ್ತು ಬಿಟ್ರಿ?
ನಾವ್ ಮೂರ್ ದಿನ ಆಯ್ತು.
ಓಹೋ, ಏನ್ ಬರಿಗಾಲಲ್ಲೇ ಬರ್ತಾ ಇದೀರಾ ಅಲ್ಲಿಂದ, ಬೆಂಗಳೂರಿಂದ? ನಾನು ಓಕೆ. ಯಾವತ್ತು ಹೋಯ್ತೀರಾ ಬೆಟ್ಟಕ್ಕೆ?
ನಾವ್ ಹೋಯ್ತು ಇಪ್ಪತ್ತೈದು.
ಬುಧವಾರ. ಓಕೆ,
ಆರಾಮಾಗ ನಡ್ಕೊಂಡು ಹೋಗೋದು. ಸಮಾಧಾನನೇ ಇರಲ್ಲ ಮಾದಪ್ಪನ ದೇವಸ್ಥಾನಕ್ಕೆ ಹೋಗಿಲ್ಲ ಅಂದ್ರೆ ನಡ್ಕೊಂಡು.
ಹೌದು. ಹ್ಮ್
ಉಗೇ ಮಾದಪ್ಪ.
ಉಗೇ ಹತ್ತು ಹತ್ತಿಸ್ಬಿಟ್ಟವ್ರ ಯಾರ ಮೇಲೆ.
ಹಾ ಪಾಪ.
ಹ್ಮ್ ಅವ ಮೇಲೆ ತಲೆ ಮೇಲೆ ಕತ್ತ ತರಿಸ್ಬಿಟ್ಟವ್ರ. ನಾವು ಅಷ್ಟೇ.
ನೋಡಪ್ಪ, ಸೂರ್ಯ ಬಂದ್ ನತ್ತಿ ಮೇಲೆ ಅವನೇ ಇನ್ನ ಆಫ್ ಮಾಡ್ಲಿಲ್ಲ ಅವ್ರ ಅಪ್ಪನ ಕೊಳೆಕ್ಲು ಲೈಟ್.
ಹ್ಮ್ ಏನ
ಅಲ್ಲಿ ನೋಡ್ರಿ ಕರೆಂಟ್ ಐವತ್ತೈದು ತೆಗಿತಾ ಇರ್ತಾರೆ ಹಳ್ಳಿಲಿ.
ಏನಂತ ಹೇಳ ಜಮೀರ್ ಅಹಮದ್ಗೆ?
ಜಮೀರ್ ಅಹಮದ್ಗೆ ಹೋದ ತಕ್ಷಣ ಹಿಂಗ್ ಹೇಳ್ಬಿಡು, ಸಲಾಮ್ ಅಲೈಕುಮ್ ಅಂದ್ಬಿಡು ಫಸ್ಟ್ ಅದಕ್ಕೆ.
ಅಣ್ಣ ನೀವ್ ಯಾವ ಊರು?
ಚನ್ನಪಣ್ಣ.
ಯಾವಾಗ ಹೊರಟ್ರಿ? ಯೂಟ್ಯೂಬ್ ಚಾನಲ್ Nithiachar ಅಂತ ಇದೆ ನೋಡಿ.
ಯಾವ್ದು ನೇಮು? ಅಯ್ಯೋ, ಅವನೆಲ್ಲ ಇದು ಏನೋ ಅವ್ರನ್ನೇ ಬಿಟ್ಬಿಟ್ಟು ಅನ್ಸುತ್ತೆ
ನೀವ್ ಯಾವ ಊರಿಂದ ಬರ್ತಾರದಣ್ಣ?
ಚನ್ನಪಣ್ಣ.
ಮುಂದಕ್ಕೆ.
ಯಾವಾಗ ಹೊರಟ್ರಿ?
ಇವತ್ತೇ ಹೊರಟಿರೋದು.
ಬೆಳಗ್ಗೆ.
ಅವಾಗೆ ಫೋನ್ ಮಾಡಿದ್ವಿ.
ಓ, ಎಲ್ಲಿಂದ ಹೊರಟಿದ್ದೀರಾ?
ಎಲ್ಲಿಂದ ಬಂದಿರೋದು? ಅಲ್ಲಿಂದ ಏಳ್ಗಳಿ.
ಹಾ, ಹೇಳಿ.
ಯಾವತ್ತು ಹೋಗಿ ಸೇರ್ತೀರಣ್ಣ?
ಸಂಡೇ Sunday morning.
ಸಂಡೇನಾ? ಓಕೆ. ಹಾಂ ಹಾಂ ಹಾಂ
ಮುಂದಕ್ಕೆ
ನಿಮ್ಮಪ್ಪ ಹೆಂಗೆ
ಎಸ್, ನೋಡಿದ್ರಲ್ಲ ಎಷ್ಟು ಜನ ಬರ್ತಿದ್ದಾರೆ ಅಂದರೆ ಒಂದೊಂದು ಊರಿಂದ ಅಲ್ಲ, ಎಲ್ಲ ಊರಿಂದನೂ ಬರ್ತಿದ್ದಾರೆ. ಹಂಗೆ ತೋರಿಸ್ತಿರ್ತೀನಿ ಒಬ್ಬೊಬ್ರೆ ಯಾವ ಯಾವ ಊರಿಂದ ಬರ್ತಿದ್ದಾರೆ ಅಂತ. ಬಟ್ ಹುಲಿ ಮನೆ ಇರೋದು ಇಲ್ಲೇ ಇದ್ದಿದ್ದು.
ಬೋನ್ ಎಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ ಫ್ರೆಂಡ್ಸ್.
ಹಾಂ, ಇಲ್ಲೇ ವರ್ಷ ವರ್ಷ ನೋಡ್ತಿದ್ದೆ ಇಲ್ಲಿ ಹುಲಿನ.
ಮೋಸ್ಟ್ಲಿ ಮೋಸ್ಟ್ಲಿ
ಸಾಕಿದ್ರು ಅವರು, ಈ ವರ್ಷ ನೋಡೋಣ ಸಾಕವ್ರ ಏನು ಮಾಡೋರು ಅಂತ.
ಹುಲಿ ಸಾಕಿದ್ದೀನಿ, ಮೂರು ಹುಲಿ ಸಾಕಿದ್ದೀನಿ ಅಂತ ಯಾವಾಗ್ಲೂ ಶೋ ಕೊಡ್ತಿರ್ತೀಯಲ್ಲ, ಕಳ್ಸಯ್ಯ ನಿನ್ ಮೊಮ್ಮಕ್ಕಳನ್ನ. ಸಿಂಗಲ್ ಆಗಿಲ್ಲ, ಸಿಂಹ ವೈಟೆ, ಸಿಂಹ ವೈಟೆ.
ಹಾಂ, ಓ ಇಲ್ಲಿ ನೋಡಿ, ಅಲ್ಲಿಂದ ಮರ ಕತ್ತಿಸ್ಬಿಟ್ಟವ್ರೆ ನೋಡಿ
zoom zoom ಆಗಪ್ಪ, ಝೂಮ್ ಆಗಪ್ಪ ಗುರು.
ನೋಡಿ ಮರ ಕತ್ಸವ್ರೆ, ಮಲ್ಗೈತೆ.
ನಿನ್ ತೋರ್ಸಲ್ಲಿ, ಫೇಸ್ ತೋರ್ಸಲ್ಲಿ, ಎಲ್ಲ ಬಾಡೋಗಿದೆ.
ಇಲ್ಲಿ ಇಲ್ಲಿ ತೋರಿಸ್ತೀನಿ ತೋರಿಸ್ತೀನಿ. ಫೇಸು ಬಾಡೋಗ್ಬಿಟ್ಟೈತೆ ಗೈಸ್. ಇಲ್ಲ ಇಲ್ಲ ಐತೆ, ಇಲ್ಲ ಐತೆ ನೋಡಿ, ಇಲ್ಲಿದೆ ಫೇಸು ಉಲ್ಟಾ ಆಗ್ಬಿಟ್ಟೈತೆ.
ಬಾಡಿ ಬಳ್ಳಿ
ಡ್ಯಾನ್ಸ್ ಆಡ್ತೈತೆ ಹುಲಿ. ಈ ಮನೇಲಿ ಸಾಕಿದ್ರು ಯಾವಾಗ ಆ ಹುಲಿನ, ಆದ್ರೆ ಇಲ್ಲಿ ಕಟ್ಟಾಕವ್ರ ಈ ಸಲ.
ತೋರ್ಸಲ್ಲ.
ಹೋದ್ ಸರಿ ತಗೊಂಡಿದೀವಿ, ಈ ಸರಿ ಇದೆ ಕೊಡಿ ಅಂತ ನೋಡಿ.
ಇದೇ ಇದೇ ಬಾಟ್ಲು ಹೋದ ವರ್ಷದ್ದು.
ತೊಳಿ ಫಾಂಟ
ರಿಯಲಿ ನೀವಿರ್ಲಿಲ್ಲ.
ಎಷ್ಟು? ಫಾಂಟ ಟೂ ಲೀಟ್ರು. ಅಂಕಲ್ ಕಣೋ,
ಲೋಟ ಇಸ್ಕೋಬೇಕಾ?
ಬೇಡ ಬೇಡ, ಏನಕ್ಕೆ ಹಿಂಗೆ ಹಂಗ ಕುಡಿತಾರದು.
ಲೋಟ ಇಸ್ಕೊಳ್ಳ ಒಂದು ಲೋಟ ಅಲ್ಲಿ ಲೋಟ ಸಿಗಕಂಡ ನೀನ್ ಮಿಕ್ಸಿಂಗ್ ಅಲ್ಲ ಅಲ್ವಾ?
ಇರೋ ಕುಡಿಯ
ಮಿಕ್ಸಿಂಗ್ ಮಿಕ್ಸಿಂಗ್ ಅಲ್ಲ ತಾನೇ ಇದು? ಬರೀ ಪಾಂಟನಾ?
ನೋಡಿ ಗೈಸ್, ಅವರು ಮನೆಯಿಂದ ತಗೊಂಡಿದ್ದಕ್ಕೆ ಗ್ಲಾಸ್ ಫ್ರೀ ಕೊಟ್ಟಿದ್ದಾರೆ.
ಲೋಟ ಗ್ರೀನ್ ಲೋಟ ಫ್ರೀ ಕೊಟ್ಟಿದ್ದಾರೆ.
ಏ ಅವ್ರನ್ನ ಝೂಮ್ ಮಾಡಪ್ಪ,
ಎಲ್ಲ ಬೆಟ್ಟಕ್ಕೆ ಹೋಗೋರು ಇಲ್ಲಿಗೆ ಬಂದು ತಗೊಳ್ಳಿ, ಕಮ್ಮಿಗೆ ಹಾಕೊಡಿ.
ಇಲ್ಲಿಗೆ ಬಂದ್ ತಗೊಳ್ಳಿ.
ನಮ್ ಕಡೆ ನಮ್ಮ ಹೆಸರು ಹೇಳಿದ್ರೆ
ಕಮ್ಮಿಗೆ ಹಾಕೊಡಲ್ಲ, ಲೋಟ ಫ್ರೀ.
ಚಿನ್ನು ಅಂತಾರೆ ಬನ್ನಿ. ಚಿನ್ನು ಕಡೆ
ನಿಮ್ಮ ಅಚ್ಚನ್ ಕರಿಯೋ ಎಲ್ಲೋ
ಹಾಕಿ ಬ್ರೋ, ತಗೊಳ್ರಿ. ಕುಡ್ಬಿಟ್ಟು ಎಲ್ಲ ಹೇಳಿ ಜ್ವರ ಒಳ್ಳೇದ್ ಮಾಡ್ಲಿ ಅಂತ. ಆಮೇಲೆ
ನನ್ ಸಾಕಪ್ಪ, ಕುಡೀರಿ ಕುಡೀರಿ ಬ್ರೋ.
ಗ್ಲಾಸ್ ಕೊಟ್ಟವ್ರೆ.
ಐದ್ ಕಿಲೋಮೀಟರ್ ಆದ್ಮೇಲೆ ಜ್ಯೂಸ್ ಕುಡಿತಾರ ಒಂದ್ ಸ್ಟಾಪ್ಗೆ. ಹ್ಮ್ ಅಲ್ಲ, ಒಂದ್ ರೌಂಡ್ ಕುಡ್ಬಿಡ್ಲಿ ಎಲ್ಲಾರು.
ಬಾರಲೇ ನೆಮ್ಮದಿ ಕುಡಿಯೋ ಒಂದ್ ತಾಸು ಕುಡ್ಕೊಂಡು. ಏ ಹಂಗ್ ಕುಡಿಬಾರ್ದು.
ಇವ್ರಿಗೆ ಹಾಕ್ರಪ್ಪ, ಸಾಕೇರೋ ಕರ್ತೀನಿ ನಿನಗೆ. ಏ ಲೋಟ ಲೋಟ ಬಿಸಾಕ್ಬಾರ್ದು, ಖಾಲಿ ಆಗಾಟ ಲೋಟ ಇಟ್ಕೋಬೇಕು.
ಏ ಈ ಸರಿ ಲೋಟ ಬಿಸಾಕ್ಬಾರ್ದು, ಬೈತಾರೆ. ಔಷಧಿ ತಗೊಂಡಿದ್ ಪಾಂಡ ಬಟ್ಲೆಲ್ಲಪ್ಪ.
ಇಲ್ಲೇ ಇದೆ.
ಹಾ ಸರಿ,
ಹಾ, come on guys,
ಏ ಟಾಟಾ ಏಸಿ ಬಂದಿದೆ ನೋಡ್ಕೊಂಡು ಹೋಗಿ.
come on, let's move non stop.
ಹೊಡೀರಿ ಯಾರನು ಚಪ್ಪಲಿ ಚಪ್ಪಲಿ.
ಇವಾಗ ಐವತ್ತು ಕಿಲೋಮೀಟ್ರು ನಾನ್ ಸ್ಟಾಪ್, ಐವತ್ತು ಕಿಲೋಮೀಟರ್ ಹೋಗೋಣ.
ಹಾ
ಓಕೆ ಓಕೆ.
ಅಲ್ಲೇ ಸುಸ್ತಾದ ಕುತ್ಕೊಳ್ವಾ.
ಏನ್ ಕತ್ತೆ ಸಾಕವ್ರ ಇಲ್ಲಿ? ಈ ಕತ್ತೆ ಅಲ್ಲ ಇದು, ಹಸ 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 ಗಾಯ್ಸ್, ಸಾರಿ ತಪ್ಪಾಯ್ತು, ಮಿಸ್ಟೇಕ್ ಆಗ್ಬಿಟ್ಟೈತೆ ನನ್ನ ಕಡೆಯಿಂದ, ಸಾರಿ ಸಾರಿ. ಹಸ ಹಸ ಸಾಕವ್ರೆ.
ಕತ್ತೆಗೇನು ಕಮ್ಮಿ ಇಲ್ಲ ಬಾ. ಸತ್ಯ ಸತ್ಯ ಇದು, ಅದಕ್ಕಿಂತ ಹೆಚ್ಚಾಗೈತಿ ಇದು ಲಕ್ಷ್ಮಿಯಾಗೆ. ಹೌದು ಕರೆಕ್ಟ್. ರೀಸೆಂಟ್ ಓಪನ್ ಆಗಿದೆ ಅಂತ ಇದು.
ನೋಡಿ ಫ್ರೆಂಡ್ಸ್, ನಮ್ ನಮ್ ಫ್ರೆಂಡ್ಸ್ಗೆಲ್ಲ ರಸಾಯನ ಅಂದ್ರೆ ಬರ್ತಾರೆ. ಅದಲ್ಲಿ
ಗೈಸ್ ಇಲ್ಲಿ ಇದೊಂದು ಬೇಜಾರು ಗೈಸ್, ಮನೆಯವರೆಲ್ಲರೂ ಆಚೆ ಕುತ್ಕೊಂಡ್ಬಿಡ್ತಾರೆ, ಕುತ್ಕೊಂಡು ಭಿಕ್ಷೆ ಬೇಡ್ಕೊಂಡು ಕೂತಿರ್ತಾರೆ.
ಸಿಕ್ತ
ಇಲ್ಲ ಇದೊಂದು ಬೇಜಾರಾಗೋದು, ಈ ರೋಡಲ್ಲಿ ಮಾತ್ರ ಹಂಗಾಗೋದು, ಇನ್ನು ಎಲ್ಲೂ ಹಂಗಿಲ್ಲ, ಈ ರೋಡಲ್ಲಿ ಮಾತ್ರ ಹಂಗೆ ಮಾಡ್ತಾರೆ.
ಸಾಕಣ ಒಂದೇ.
ನಮಗೆ ಹೋದ ವರ್ಷ ಸಿಕ್ಕಿದ್ದವರು ಇವರು, ಈ ವರ್ಷ ಈ ಒಂದ್ ನಾಲ್ಕು ಕಿಲೋಮೀಟರ್ ಅಂತ ಸಿಕ್ಕವ್ರೆ ನೋಡಿ.
ಹ್ಮ್ ಅಂದ್ರೆ ಬಿಟ್ ಬಂದ್ಬಿಟ್ಟಿದ್ದೀರಾ ನೀವೇ ನನ್ನ.
ಬಿಟ್ಟು ಬಂದಿಲ್ಲ ನಾವು, ನೀವು ಬರೋದು ಲೇಟ್ ಮಾಡಿದ್ರಿ. ಇಂಥ ಕೆಲಸ ಮಾಡೋದು ಹೇಳಿ.
ಕಾಯಿ ಸಾರು ಮುದ್ದೆ
ಏನು ಏ ಬೇಡಪ್ಪ, ನನ್ಗಂತೂ
ಕ್ರಿಶ್ಚಿಯನ್ ಅವ್ರ ಊರು ಸಿಗ್ತದಲ್ಲ ಅಲ್ಲ ಹತ್ತದ್ರ.
ಫ್ರೀಯಾಗಿ ಐಸು ಕೊಟ್ರು ಅಣ್ಣ, ಖುಷಿ ಪಡ್ರ ನೋಡಪ್ಪ, ಫ್ರೀಯಾಗಿ ಐಸ್.
ಫೈನಲಿ ಗಾಟ್ it. Thank you ಹೇಳ್ಬಿಡ್ರಿ ಅವ್ರಿಗೆ.
Thanks ಅಣ್ಣ, thanks.
Ice cream ತಿನ್ರಪ್ಪ.
ಏ ಇಸ್ಕೊಳ್ಳೈತೆ.
ಫ್ರೀಯಾಗಿ
ಫ್ರೀಯಾಗಿ
ತುಂಬಾ ಖುಷಿ ಆಗ್ತಿದೆ ಬೆಟ್ಟಕ್ಕೆ ಹೋಗಬೇಕಾರೆ.
ನೋಡಿ, ಹೋಗೋ ಹೋಗೋ ಬೇಕು ಅಂದ್ರೆ ಹೋಗೋ.
ಏ ಐಸ್ ಕೊಡ್ತಾವ್ರೆ ಇಲ್ಲಿ ಇಸ್ಕೊತಾವನೆ ಅಂತ ಅಂದ್ಬಿಡು ನಾ.
ಗೈಸ್ ನಾನು ಹೇಳದ್ನಲ್ಲ, ಎಲ್ಲಾ ತರ ಕೊಡ್ತಾರೆ, ಐಸ್ ಆಗ್ಲಿ, ಊಟ, ಹಣ್ಣು, ನೀರಿಂದ ಎಲ್ಲಾ ತರನು ಕೊಡ್ತಾರೆ, ಏನು ಪ್ರಾಬ್ಲಮ್ ಆಗಲ್ಲ, ಎಲ್ಲಾ ಸೌಕರ್ಯ ಇದೆ.
ನೋಡಿ ಫ್ರೆಂಡ್ಸ್,
ಏನಾದ್ರು ತಿನ್ಬಿಟ್ಟೆಲ್ಲ ಹಿಂಗ್ ಬಿಸಾಕ್ಬಿಡ್ದು, ಹಿಂಗೆ
ಇಲ್ಲಿ ನೋಡಿ ಫ್ರೆಂಡ್ಸ್, ತಿನ್ಬಿಟ್ಟು ತಿನ್ಬಿಟ್ಟು ಅಂದ್ರೆ ಅವ್ರೆಲ್ಲಿ ಬಿಸಾಕ್ತಾರೆ ಕೇಳ್ರಿ, ಜೋಬಳಗೆ ಹೋಯ್ತಾರ ಕೇಳ್ರಿ.
ಗಲೀಜ್ ಗಲೀಜ್ ಮಾಡಬಾರ್ದು,
ನೋಡ್ಕೊಳ್ಳಿ ಫ್ರೆಂಡ್ಸ್, ಇಲ್ಲಿ ನೋಡ್ಕೊಳ್ಳಿ ಫ್ರೆಂಡ್ಸ್, ಇಲ್ಲಿ ನೋಡ್ಕೊಳ್ಳಿ.
ಗಲೀಜ್ ಮಾಡಬಾರ್ದು.
ಇವ್ರಿಗೆ ಪರಿಸರದ ಬಗ್ಗೆ ಜ್ಞಾನ ಇಲ್ಲ.
ಗೈಸ್ ಇಲ್ಲಿ ಆಲ್ಮೋಸ್ಟ್ ಇದು ಕೊಡ್ತಿದ್ದಾರೆ ಮುದ್ದೆ, ಅವರೆಕಾಳು ಸಾರು.
ಕಾರ್ತಿಕ್
ಇಲ್ಲಿ ಇನ್ನ ಬಂದಿರೋದು ನಾವು ಆರೇ ಕಿಲೋಮೀಟ್ರು ನೋಡಿ ಇಲ್ಲಿ ಆಗಲೇ. ಈಗ ಹತ್ತು ಗಂಟೆ ಟೈಮು, ಬಟ್ ಆದರೂ ಆಲ್ರೆಡಿ ಮುದ್ದೆ ಅವರೆಕಾಳು ಸಾರು ರೆಡಿ ಆಗ್ಬಿಟ್ಟಿದೆ ಆಲ್ರೆಡಿ. ಅವ್ರು ಹೋಗಿ ತಿನ್ಕೊಂಡು ಹೋಗಿ ತಿನ್ಕೊಂಡು ಹೋಗಿ ಅಂತ ಹಿಂಸೆ. ನೋಡೋಣ ನಮ್ಮ ಮೈಕ್ಳು ಯಾರ್ಯಾರು ತಿಂತಾರ, ತಿನ್ನೋರು ತಿನ್ನಲಿ.
ನಿಂಗೆ ತಗೊಳಂಗಿರುತ್ತೆ ತಗೊಳ್ಳೋ, ಬೇಕಾದ್ರೆ ನೀನು ಬರ್ತೀವಿ. ಅಲ್ಲ ನಿನಗೆ ಇಷ್ಟ ಇದೆ ಇದು ಮಾಡು. ನನ್ಗೆ
ಕುಪ್ಪೆ ದೊಡ್ಡಿ ಆಗೈತಣ್ಣ, ಊಟ ಮಾಡ್ಕೊ ಬಂದಿದ್ದೀವಿ.
ಒಂದ್ ವಿಸಿಲ್ ಹಾಕ್ಬಿಟ್ಟು ಹೋಗಿ ಆ ಕಡೆ ಹಂಗೇನೆ.
ಇಲ್ಲ ಮಾಡ್ಕೊ ಬಂದಿದ್ದೀವಿ ಅಣ್ಣ ಆಲ್ರೆಡಿ.
ವಿಸಿಲ.
ಅಣ್ಣ ಮಾಡಿದೀವಿ ಮಾಡಿದೀವಿ ನೋಡಿ, ಕರೀತಾನೆ ಇರ್ತಾರೆ ಗಾಯ್ಸ್ ಇಲ್ಲಿ. ಎಷ್ಟು ಕಡೆಯಿಂದ ತಿನ್ನಕ್ಕಾಗುತ್ತೆ ನಾವು.
ಉಪ್ಪು ಕರೆಕ್ಟ್ ಆಗೈತೆ ನೋಡ್ರಪ್ಪ.
ಮಸಾಲ ಮಜ್ಜಿಗೆ ಅದು ಗ್ಯಾಸ್ಟ್ರಿಕ್ ಇದಲ್ಲ.
ಇದು ಹೋಮ್ ಮೇಡ್ ಮಜ್ಜಿಗೆ.
ಹಾ ಹೆಂಗೈತಪ್ಪ ಎಲ್ಲಾರು, ಚೆನ್ನಾಯ್ತಾ?
ಚೆನ್ನಾಗಿದೆ ಚೆನ್ನಾಗಿದೆ.
ಆಯ್ತು, thanks ಅಕ್ಕ. ಹಾ ಹೆಂಗೈತ್ರಪ್ಪ? ಚೆನ್ನಾಗೈತಂತೆ. ಹತ್ತು ಹೆಜ್ಜೆ ಇಕ್ಕಿಲ್ಲ ಅವರೆಕಾಳು ಸಾರು, ಹತ್ತು ಹೆಜ್ಜೆ ಇಟ್ಟೆ ಇಟ್ಕೆ ಮಜ್ಜಿಗೆ, ಇನ್ನು ಹತ್ತು ಹೆಜ್ಜೆ ಇಟ್ಕೆ ಏನು ಕೊಡ್ತಾರೋ ಗೊತ್ತಿಲ್ಲ. ಮುಂದೆ ಶಾಮಿಯಾನ ಹಾಕೊಂಡು ರೆಡಿ ಐತೆ ಅಲ್ಲಿ, ಗೊತ್ತಿಲ್ಲ. ಹಾ ನೋಡಿ
ಅದೇನೋ ವೇದಾಂತ ಮಾತಾಡ್ತಾ ಇದ್ದವ್ರು ಜೋವಳಿ ಕೋತಾರ ಇಲ್ಲ
ಇಲ್ಲ. ಅಣ್ಣ ಯಾವ ಊರಣ್ಣ?
ನಾವು ಎಡಮಾರಳ್ಳಿ.
ಎಡ್ಮರ್ನಳ್ಳಿನ. ಎಲ್ಲಿ ಬರೋದು?
ಇಲ್ಲಿ ದೊಡ್ಡಹಳ್ಳಿ ಪಕ್ಕ.
ದೊಡ್ಡಹಳ್ಳಿಯಿಂದ ಮುಂದೆ ಅಣ್ಣ.
ಹೌದಾ, ಓಕೆ ಓಕೆ.
ಒಬ್ರು ಇವ್ರು ನಾಯ್ಕನಹಳ್ಳಿ, ಇಬ್ರು ಫ್ರೆಂಡ್.
ಅಣ್ಣ ಮುಂದೆ ಎಲ್ಲೂ ಸಿಕ್ಕಲ್ಲ, ಬ್ಯಾಗ್ ಹಾಕೋಬಿಡಿ.
ತಗೊಳ್ಳಿ. ಏ ಹಾಕೊಳ್ಳಿ, ಎಷ್ಟು ಬೇಕು ಅಷ್ಟು ಹೋಗಿ,
ಬ್ಯಾಗ್ ಹಾಕೊಂಡ್ಬಿಟ್ಟು.
ಯಾಕೆ ಗೊತ್ತಾ, ಮುಂದೆ ಅಲ್ಲಿ ಇನ್ನೂ ಇದು ಇದು ಸಿಕ್ಕಲ್ಲ.
ಬ್ಯಾಗು ಹಾಕೊಂಡು ಹೋಗಿ, ತರ್ಸೋಬೇಕಾದ್ರೆ ಸಿಗಲ್ಲ.
ಹೌದು,
ಹಂಗಾಗಿ
ಅಣ್ಣಂಗಿರೋದೇ ಕೊಟ್ಬಿಡಿ ಅಣ್ಣ ಸ್ವಲ್ಪ.
ಅಣ್ಣ ಕಾಯಿ ಹೆಂಗೈತಲ್ಲ ಅದೇ ಸ್ವೀಟ್ ಆಗೈತೆ,
ಎಲ್ಲ ಅಣ್ಣ, ಎಲ್ಲ ಚೆನ್ನಾಗಿರುತ್ತೆ,
ಹೌದಾ, ಓಕೆ
ನಾವು ಟೇಸ್ಟ್ ಮಾಡಿದೀವಿ, ಅದಕ್ಕೋಸ್ಕರ ಹೇಳ್ತಾ ಇರೋದು.
ಎಲ್ಲ ಚೆನ್ನಾಗಿದೆ.
ಆಯ್ತು, ನೀವು ಯಾವ್ರವ್ರು?
ಅಣ್ಣ. ಕನಕಪುರ, ಹ್ಞೂ ಕನಕಪುರ ಟೌನೇನೆ.
ನಿಮ್ ನೋಡಿದೀನಿ ಬಿಡೋಣ, ಕನಕಪುರ ಟೌನಲ್ಲೇ ನೋಡಿದೀನಿ ನಾನು.
ಎಲ್ಲಿ?
ಸಬ್ ರಿಜಿಸ್ಟರ್ ಆಫೀಸ್ಗೆಲ್ಲ ಬರ್ತಾ ಇದ್ದೇನೆ, ತಾಲೂಕು ಆಫೀಸ್ಗೆ.
ಹೌದಾ, ಓಕೆ ಓಕೆ ಓಕೆ. ಸರಿ ಅಣ್ಣ, ಬರ್ತೇವೆ, thanks ಅಣ್ಣ.
ಓಕೆ, ಒಳ್ಳೇದಲ್ಲ.
ತಿನ್ನೋರು ತಿನ್ರೋ.
ಬರೋಣ ಮುಂದೆ ಹಣಗಳು ಬರೋಣ, ಊಟ ಮಾಡ್ರಿ. ಭಕ್ತಾದಿಗಳು ಯಾರು ಹಸ್ಕೋಬಾರ್ದು.
ಇಲ್ಲ ಆಯ್ತು.
ಇಲ್ಲಿಂದ ನೀವು ಮಾಡ್ಕೋಯ್ತೀನಿ ಇರಿ ಅಣ್ಣ.
ಬನ್ನಿ ಊಟ ಮಾಡಿ, ಊಟ ಮಾಡಿ.
ಯಾವ ಅಣ್ಣ ನೀವು?
ಹರಿಹರದವರು, ಹರಿಹರ ಐದನೇ ವರ್ಷದ್ದು.
ಎಲ್ಲಿ? ಹರಿಹರ.
ಹಾ, ಐದನೇ ವರ್ಷದ್ದು ಕನಕಪುರ ಹರಿಹರ, ಇಲ್ಲಿ ಸಾತ್ನೂರ್ ಹತ್ರ.
ಹೌದಾ, ಓಕೆ. ಓ ಸಾತ್ನೂರ್ ಹತ್ರನಾ?
ನೀವೇ ಊರಣ್ಣ?
ಓಕೆ ಓಕೆ, ಕನಕಪುರ.
ಹೌದಾ?
ಹ್ಞೂ
ನಾವು ಅದು ಪ್ರತಿ ವರ್ಷ ಇಲ್ಲೇ ಮಾಡೋದಣ್ಣ, ಐದನೇ ವರ್ಷ ಇದು.
ಇದಾ? ಓಕೆ. ಯಾವಾಗಿಂದ ಮಾಡ್ತಿದ್ದೀರಾ?
ನಾವು ನೆನೆಯಿಂದ ಅಣ್ಣ, ನಾಳೆ ನಾಳೆ ಮಧ್ಯಾಹ್ನ ಗಂಟೆ ನಡೀತದೆ ನಮ್ದು.
ನಾಳೆ ಮಧ್ಯಾಹ್ನ ಗಂಟ.
ಹ್ಮ್ ಹೌದು
ಸರಿ ಅಣ್ಣ, ಆಯ್ತು.
ಸರ್. ಅವರೇ ಸಾರು ಸ್ವಲ್ಪ ತಿನ್ನಿ.
ಏ ತಿನ್ ಈಗ ತಿನ್ಕೊ ಬಂದು ಅಣ್ಣ, ಉದ್ದಕ್ಕೂ ಕೊಡ್ತಾವ್ರೆ ಅಣ್ಣ. ಇದು ಹ್ಞೂ ಕೊಡ್ತಾವ್ರೆ, ಎರಡು ಕಡೆ ಐತೆ.
ಎಲ್ಲೆಲ್ಲೇ
ಇಲ್ಲೇ ಇನ್ನೊಂದು ಒಂದು ಕಿಲೋಮೀಟರ್ ಮುಂದೆ ಒಂದೈತೆ. ಹಾ ಸಾಕು. ಅಲ್ಲೂ ಅವರೇ ಕಾಳಣ್ಣ. ಹ್ಞೂ ಗೈಸ್, ಪಾಯಸ ಸಕ್ಕತ್ತಾಗಿದೆ ಮಾತ್ರ, ಒಳ್ಳೆ ಟೇಸ್ಟ್ ಐತೆ. ನನಗೆ ಸ್ವೀಟ್ ಅಂದರೆ ಸ್ವಲ್ಪ ಇಷ್ಟನೇ, ಬಟ್ ಅದರಲ್ಲೂ ಪಾಯಸ ಸಕ್ಕತ್ತು ಇಷ್ಟ, ಸಕ್ಕ ಟೇಸ್ಟ್ ಐತೆ. ಹೊಟ್ಟೆ ತುಂಬ ಐತೆ, ಆದರೂ ಒಂದು ಒಂದು ಲೋಟ ಇಸ್ಕೊಳ ಟೇಸ್ಟ್ ಮಾಡ್ತಾಯಿದ್ದೀನಿ, ಸಕ್ಕತ್ತೈತೆ. ಇನ್ನೊಂದು ಲೋಟ ಕುಡಿಯೋಣ ಅನ್ಸುತ್ತೆ, ಬಟ್ ಬಿಸಿಲು ಓಡಾಡ್ತಿರೋದ್ರಿಂದ ಸುಮ್ಮನೆ ಹಿಂಸೆ ಆಗುತ್ತೆ ಅಂತ ಕುಡಿತಾ ಇಲ್ಲ. ಗೈಸ್, ನೀವು ಇದೇನು ಫಾರೆಸ್ಟ್ ನೋಡ್ತಿದ್ದೀರೋ ಇದು ಬಂದು ಸಂಗಮ ಫಾರೆಸ್ಟ್, ಈಗ ಎಂಟ್ರಿ ಆಗಿರೋದು. ಇನ್ನು ಫುಲ್ಲು ಹಿಂಗೆ ಇರುತ್ತೆ, ಫುಲ್ಲು ಡ್ರೈ ಲ್ಯಾಂಡ್ ಆಗಿಬಿಟ್ಟಿದೆ. ಬಿಸಿಲು ಜಾಸ್ತಿ ಬಿಸಿಲು ಇರೋದ್ರಿಂದ ಫುಲ್ಲು ಡ್ರೈ ಆಗಿದೆ. ನೋಡೋಣ ಬಿಸಿಲಲ್ಲಿ ಹೆಂಗೆ ಹೋಗೋದೋ ಗೊತ್ತಿಲ್ಲ.
ನಾವ್ ಹಿಂಗ್ ಹೋಗೋಣ ಬಿಸಿಲಲ್ಲಿ
ನಮ್ಮ ಹುಡುಗರೆಲ್ಲ ಅಲ್ಲಿ ಹೋಯ್ತಾವ್ರೆ, ನಾವು ಹಿಂದೆ ಉಳ್ದ ಈಗ ಪಾಯಸ ಕುಡ್ಕೊಂಡು ಅನ್ಕೊಟ್ಟವ್ರೆ. ಅಟ್ಲೀಸ್ಟ್ ಇವಾಗ ಹೆಂಗೋ ಈ ಸಲ ಈ ಇದಕ್ಕೆ ನಮಗೆ ಈ ಬಿಸಿಲಲ್ಲಿ ಈ ಫಾರೆಸ್ಟ್ ಒಳಗಡೆ ನಮಗೆ ಎಣ್ಣೆ ನೋಡಿ, ಎಣ್ಣೆ ನಮಗೆ.
ಬೆಟ್ಟಕ್ಕೆ ಹೋಗೋರು, ಬಾಯ್ ಬಾಯ್.
ಹೊಡೆಯೋಣ ಜೋರಾಗೆ. ಎಸ್, ನೀವೇನು ನೋಡ್ತಾ ಇದ್ದೀರಾ, ಈ ಥರ ಸುಮಾರು ಜನ ಬರ್ತಾರೆ. ಲೈಕ್ ಇವತ್ತು ಸಂಜೆ ಹೊಡ್ತಾರೆ ಅನ್ಸುತ್ತೆ ಆಲ್ಮೋಸ್ಟ್ ಎಲ್ಲರೂ. ಇದೇ ಥರ ಸುಮಾರು ಜನ ಹಿಂಗೆ ಹೋಗ್ತಾ ಇರ್ತಾರೆ ಪರ್ಸೆ. ಇವಾಗ ಅಟ್ಲೀಸ್ಟು ಆರಾಮಾಗಿ ಹೋಗ್ಬೋದು, ಕಾಲು ಕಾಲ್ಗೆ ಯಾರೂ ಸಿಗಲ್ಲ. ಸಂಜೆಯಿಂದ ಅಂದರೆ ಫುಲ್ ಜನ ಆಗ್ತಾರೆ. ನೀವು ಅಲ್ಲೂ ಹೋಗ್ಬೋದು ಮುಂದೆ, ಅಲ್ಲೂ ಒಂದು ಕ್ರೌಡ್ ಹೋಗ್ತಾ ಇದೆ ಒಂದು batch. Guys, almost nine kilometres reach ಆಗಿದ್ದೀವಿ. ಬಟ್ ಇನ್ನೂ ಇದು ಯಾವುದು ಸಂಗಮ ಕಾವೇರಿ ಹೊಳೆ ಫಾರೆಸ್ಟ್ ಒಳಗಡೆ ಇದೀವಿ ಇನ್ನ ನಾವು.
ಕಾವೇರಿ ಹೊಳೆ ಸಿಕ್ಕಿಲ್ಲ.
ಓ, ಇಲ್ಲಿ ಯಾರೋ ಬಿದ್ರು, ಇಲ್ಲಿ ಯಾರೋ ಬಿದ್ರು ಇಲ್ಲಿ ಸೌಂಡ್ ಬಂತು, ಬಟ್
ನಮ್ಮ ಮರಿ ಸೋಮ್ಗಳು.
ಸ್ಟಡಿ ಆಗಿದ್ದಾರೆ ನೋಡಿ. ಎಷ್ಟು ಡ್ರೈ ಆಗಿದೆ ಫಾರೆಸ್ಟ್ ಫುಲ್ಲು.
ಅಲ್ಲಿ ಮುಂದೆ
ಹೊಳೆ ಕಾಣಿಸ್ತಾ ಇದೆ ಗೈಸ್. ಹೊಳೆ ಕಾಣಿಸಿದ್ರೆ ನಮ್ಗೆ ಎಷ್ಟೋ ಒಂಥರ ಖುಷಿ. ನೀರಲ್ಲಿ ಸ್ವಲ್ಪ ಆಟ ಆಡ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿ ತಿರ್ಗಾ ನೆಕ್ಸ್ಟ್ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡ್ಬೋದು. ಬಟ್ ಪರವಾಗಿಲ್ಲ, ಆಲ್ಮೋಸ್ಟ್ ಜನ ಇದ್ದಾರೆ. ಬಟ್ ಎಲ್ಲ ಸಂಜೆ ಹೊರಡ್ತಾರೆ ಅನ್ಸುತ್ತೆ. ಇವಾಗ ಸ್ವಲ್ಪ ಕಮ್ಮಿ ಇದ್ದಾರೆ ಜನ, ಸಂಜೆ ಎಲ್ಲ ಸಿಗ್ತಾರೆ ನಮಗೆ. ನೋಡ್ಬೋದು ಆಲ್ಮೋಸ್ಟ್ ಲೆವೆನ್ ಆಗಿದೆ, ಲೆವೆನ್ ಓ ಕ್ಲಾಕು. ಇನ್ನೂ ಸಂಗಮ ಹತ್ರ ಹೋಗ್ತಾ ಇದ್ದೀವಿ. ಹೆವಿ ಬಿಸಿಲಿದೆ, ಹೆವಿ ಬಿಸಿಲು ಕಾರಣ ಸ್ವಲ್ಪ ನಿಧಾನ ಆಗಿದೆ, ಸ್ಲೋ ಆಗಿದೆ. ಬಿಸಿಲು ನೋಡ್ಬೋದು ನೀವು. ಇನ್ನೇನು ಬರ್ತಿದ್ದಾರೆ, ಸಖತ್ ಬಿಸಿಲಿದೆ, ಕಷ್ಟ ಗಾಯ್ಸ್. ಓ, ಆಗಲೇ ಊಸಾಗ್ಬಿಟ್ಟಿದ್ದೀವಿ ಫುಲ್ಲು. ಹೆವಿ ಬಿಸಿಲಿರೋದ್ರಿಂದ ಎಲ್ಲ ಹುಷಾಗ್ಬಿಟ್ಟವ್ರು ಆಗಲೇ.
ನಡ್ಕೊ ಬತ್ತಾ ನಡ್ಕೊ ಹೋಗವನೆ, ಹೊಳೆ ದಾಟ್ಲಿಲ್ಲ, ಮಾತ್ರೆ ಇರ್ಲಿಲ್ಲ, ಮಾತ್ರೆ ಖಾಲಿ ತರ್ಲಿಲ್ವಂತೆ. ಇಲ್ಲಿ ಗಂಡು ಬಂದ್ಬಿಟ್ಟು ಅವನೇ. ಯಾಕ ಎಲ್ಲಿಗೆ
ಇಲ್ಲೇನು ಕೊಡಲ್ಲ, ಇಲ್ಲಿ ಅಲ್ಲಿ ತೀಸ್ಕೊಂಡಿರೋದೇ ಎಲ್ಲ ಸ್ಟಾಕ್ ಮಾಡ್ಕೊಂಡಿದ್ದೀವಿ.
ಇಲ್ಲ ನಡ್ಕೊ ಬಂದಿದ್ದೀನಿ.
ನೀರಾಗಲಿ ಹಣ್ಣಾಗಲಿ ಎಲ್ಲನೂ. ಊಟನೂ ತೊಗೊಂಬಂದಿದ್ದೀವಿ ಮನೆಯಿಂದ. ಹೊಳೆ ದಾಟಿ ಅಲ್ಲಿ ಕುತ್ಕೊಂಡು ನೆಮ್ಮದಿಯಾಗಿ ಊಟ ಮಾಡ್ತೀವಿ, ರೆಸ್ಟ್ ಮಾಡ್ತೀವಿ. ಇನ್ನೇನು ಹತ್ತತ್ರ ಹೊಳೆ ಹತ್ತತ್ರ ಹೋಗ್ತಾ ಇದ್ದೀವಿ. ಫುಲ್ ಫುಲ್ ಟ್ಯಾನ್ ಆಗ್ಬಿಡ್ತೀವಿ ಇವತ್ತು, ಸಖತ್ತು. ಇಲ್ಲಿ ಹೊಳೆ ಇಳಿದ್ರೆ ಏನು ನೋಡ್ತಿದ್ದೀರ ಬೆಟ್ಟ, ಈ ಬೆಟ್ಟ ಹತ್ತಿ ಇಳಿತೀವಿ. ಅದು ಈಗ ಮಧ್ಯಾಹ್ನನೇ ಇಳ ಹತ್ತಿ ಇಳಿದು ಬಿಡ್ತೀವಿ. Because ನಮ್ಮ ಟಾರ್ಗೆಟ್ ನಾಳೆ ಸಂಜೆ ನಾಲ್ಕು ಗಂಟೆ ಒಳಗಡೆ ತಾಳ್ಬೆಟ್ಟ ರೀಚ್ ಆಗಬೇಕು ಅಂತ. ಅದಕ್ಕೆ ಎಷ್ಟೇ ಬಿಸಿಲಿದ್ರು ಪರವಾಗಿಲ್ಲ, ಇವತ್ತು ನೈಟ್ ಇಳಿದ್ಬಿಡ್ತೀವಿ.
ನೀವು ನೋಡ್ಬೋದಿಲ್ಲ, ಆನೆ ಎಲ್ಲ ಓಡಾಡುತ್ತೆ ರಾತ್ರಿ, ಆನೆ ರದ್ದಿ. ಏನು ಮಾಡ್ತೀಯಾ?
ಏನೇನ್ ಮಾಡಕ್ಕಾಗಿದೆ ಗುರು?
ಹಾಂ,
ಅದು ಹೊಡೆದ್ರು ಅದು ಹೊಡ್ಸ್ಕೋಬೇಕು, ಇಲ್ಲ ನಾವು ಹೊಡೆದ್ರು ಅದು ಹೊಡ್ಸ್ಕೋಬೇಕು.
ನೀವು ಹೊಡಿತೀಯಾ? ಫೈಟ್ ಮಾಡ್ತೀಯಾ ಹಂಗಾರೆ?
ನೋ ಟ್ರೈ ಮಾಡ್ಬೇಕು.
ಅಲ್ಲ ಮಚ್ಚಿ, ನನ್ ಫೀಲಿಂಗ್ ಏನು ಅಂತಂದ್ರೆ, ಅದು ಹತ್ತು ಏಟ್ ಹೊಡ್ರೆ ನಾನು ಒಂದ್ ಏಟ್ ಹೊಡಿಯಕ್ ಆಗಲ್ವಾ ಅಂತ.
ಹಾಂ ಹಾಂ, ಒಂದೇ ಆಗಲ್ವಾ ಅಂತ. ಹಾಂ ಹಾಂ ಹಾಂ.
ಅದಕ್ಕೆ ಇರುವೆ ತರ
ಗಾಯ್ಸ್, ನೀವು ಯಾರಾದ್ರೂ ಆನೆ ಬಂದರೆ ಮನೆ ಹತ್ರಕ್ಕೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಇವ್ರ ನಂಬರ್ನ ಕಮೆಂಟ್ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಫೈಟ್ ಮಾಡ್ತಾರೆ ಓಡ್ಸಲ.
ಹಾಡು ನೋಡ ಹೋದೆ.
ಹಾಡು ನೋಡ ಹೋದೆ, ಕವಿತೆಯೊಡನೆ ಬಂದೆ, ಕವಿತೆಯೊಳಗೆ ಹೋಗಿ ರಾಗದೊಡನೆ ಬಂದೆ.
ನೋಡಿ ನೋಡಿ ಗಾಯ್ಸ್, ಈ ಕಾಡಲ್ಲಿ ನಾವು ಬಂದಿದ್ದು ಫುಲ್ಲು ಕಾಡು. ಆ ಕಾಡು ಮಧ್ಯದಲ್ಲಿ ಅಂಗಡಿ ಮಡಿಕೊಂಡಿದ್ದಾರೆ ಇವರು.
ಫಾರೆಸ್ಟ್ ಫಾರೆಸ್ಟ್ ಅವ್ರು
ಗಾಯ್ಸ್, ಸಂಗಮ ಬಂದಿದ್ದೀನಿ, ಕಾವೇರಿ ನದಿ.
ಕಾವೇರಿ ನದಿ ನೋಡಿ, ಇಲ್ಲಿಂದಾನೇ ಬೆಂಗಳೂರು ನೀರ್ ಬರೋದು
ಇಲ್ಲಿಂದ ಇವಾಗ ಇಲ್ಲಿ ದಾಟಿ ನಾವು ಆ ಕಡೆ ಸೈಡ್ ಹೋಗ್ಬೇಕು. ಹೊಳೆ ದಾಟಿ ಆ ಕಡೆ ಸೈಡ್ ಹೋಗಿ ಅಲ್ಲಿಂದ ನಾವು ಫಾರೆಸ್ಟ್ ಹೋಗ್ಬೇಕು. ಮಧ್ಯ ನೋಡಿ, ನೀವು ನೋಡ್ಬೋದಲ್ಲ, ಒಂದು ಟೆಂಟ್ ಕಾಣ್ತಿದೆ, ಒಂದು ಬ್ಲೂ ಕಲರ್ದು ಒಂದು ಟೆಂಟು. ನಾವು ಅಲ್ಲಿಗೆ ಹೋಗ್ಬೇಕು ಇವಾಗ. ಆ ಕಡೆ ಸೈಡು ಸುಮಾರು ಜನ ಇದ್ದಾರೆ ಆ ಕಡೆ ಸೈಡು. ನೋಡೋಣ, ಕಷ್ಟ ಆಗುತ್ತೇನೋ. ನೀರಿಗೇನು ಕಮ್ಮಿ ಮಾಡೋರೆ ಅಂತಾರೆ, ನೀರೇನು ಕಮ್ಮಿ ಮಾಡಿಲ್ಲ, ಎಲ್ಲ ಸೊಂಟಕ್ಕೆ ಹತ್ರ ಬತ್ತೈತೆ ನೀರು. ನಾವು ಎಲ್ಲಿಂದ ಹೋಗೋದಪ್ಪ ಈಗ? ಹಗ್ಗ ಬೇರೆ ಕಟ್ಟಿದ್ದಾರೆ, ಅದೇ ಜಾಗದಲ್ಲಿ ಹೋಗ್ಬೇಕು ಅನ್ಸುತ್ತೆ. ಹಾಂ ಗೈಸ್, ಈ ಹೊಳೆ ದಾಟ್ಕೊಂಡು ಹೋಗ್ತೀವಿ ನಾವೀಗ. ವಿಡಿಯೋ ಮಾಡೋಕ್ಕಾಗಲ್ಲ, ವಿಡಿಯೋ ಮಾಡೋಕ್ಕಾಗದಿರೋ ಕಾರಣ ಹಂಗೆ ತೋರಿಸ್ತೀನಿ, ಹೀಗೆ ತೋರಿಸ್ತೀನಿ ಎಷ್ಟು ಒಳಗಡೆ ಹೋಗುತ್ತೆ ಅಂತ ಅಂದ್ಬಿಟ್ಟು. ಆಲ್ಮೋಸ್ಟ್ ಸೊಂಟದ ಗಂಟ ಬರ್ತಿದೆ ಎಲ್ಲರಿಗೂ. ನೋಡುವ ಹೆಂಗೆ ಹೋಗ್ತೀವಿ ಅಂತ. ಫೋನ್ ಹಿಡ್ಕೊಂಡು ನಾನು ದಾಟೋಕ್ಕಾಗಲ್ಲ.